ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಉಳಿದಿರುವಂತಹ ಚಪಾತಿಯಿಂದ ಸ್ವೀಟ್ ಮಾಡಬಹುದು, ತುಂಬಾ ಚೆನ್ನಾಗಿರುತ್ತೆ, ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ. ಚಪಾತಿಯನ್ನು ಸಣ್ಣದಾಗಿ ಪೀಸ್ ಮಾಡಿ ಹಾಕಿದ್ದೀನಿ. ಈ ಕಡೆ ಬೆಲ್ಲದ ಪಾಕ ಮಾಡ್ಕೊಳ್ತಾ ಇದ್ದೀನಿ. ಒಂದೆಳೆ ಪಾಕ ಬರಬೇಕಂತೇನಿಲ್ಲ, ಸ್ವಲ್ಪ ಪಾಕ ಚೆನ್ನಾಗಾದರೆ ಸಾಕಷ್ಟೇ. ತುಂಬ ಅಂದರೆ ತುಂಬಾ ಟೇಸ್ಟಿ ಆಗಿರುತ್ತೆ. ಒಮ್ಮೆ ಮಾಡಿದರೆ ಮತ್ತೆ ಖಂಡಿತವಾಗಿಯೂ ಮಾಡ್ತಾರೆ. ಉಳಿದಿರುವ ಚಪಾತಿಲೇ ಮಾಡಬೇಕಂತೇನಿಲ್ಲ, ಬಿಸಿ ಚಪಾತಿಲೂ ಮಾಡ್ಬೋದು. ಆದರೆ ಉಳಿದಿರುವಾಗ ನಾವು ಇದನ್ನು ಜಾಸ್ತಿ ಮಾಡ್ತೀವಿ, ಚಪಾತಿಯನ್ನು ವೇಸ್ಟ್ ಮಾಡಬಾರ್ದು ಅಂತ. ಹಾಗೆ ಈ ಸ್ವೀಟ್ದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ತುಂಬ ಬೇಗ ಆಗುತ್ತೆ. ಇಲ್ಲಿ ಪಾಕ ಎಲ್ಲ ಚೆನ್ನಾಗಿ ಕಾದಾದಮೇಲೆ ಒಂದು ಚಪಾತಿಗೆ ಅದನ್ನು ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಹಸಿ ಕಾಯಿ ತುರಿ, ಬಿಳಿ ಎಳ್ಳನ್ನು ಹುರಿದ್ಬಿಟ್ಟು ಕಡಲೆ ಎಳ್ಳು ಎರಡನ್ನೂ ಕೂಡ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಟೇಸ್ಟಿ ಆದಂತಹ ಸ್ವೀಟ್ ರೆಡಿ ಇರುತ್ತೆ. ಟ್ರಸ್ಟ್ ಮೀ, ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ, ಖಂಡಿತವಾಗಿಯೂ ನಿಮಗೂ ಕೂಡ ಇಷ್ಟ ಆಗುತ್ತೆ. ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಒಂದು ಕಾಲು ಗಂಟೆ ಅದನ್ನು ಬಿಡಬೇಕಾಗುತ್ತೆ. ಚಪಾತಿಗೆ ಚೆನ್ನಾಗಿ ಎಲ್ಲ ಸ್ವೀಟೆಲ್ಲ ಇಟ್ಕೊಳ್ಳುತ್ತೆ. ಅಷ್ಟರೊಳಗೆ ನಾ ಈ ಕಡೆ ಇಡ್ಲಿ ಚಟ್ನಿ ಮಾಡ್ಕೊಳ್ತೀನಿ. ನನ್ನ ಮಕ್ಕಳಿಗೆ ಫೇವ್ರೇಟ್ ಇಡ್ಲಿ ಚಟ್ನಿ, ದೋಸೆ ಹಾಗೆ ಕಡುಬು, ಈ ರೀತಿ ಪಡ್ಡು ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಇಡ್ಲಿ ಮಾಡ್ತಾಯಿದ್ದೀನಿ ಇವತ್ತು. ರಾತ್ರಿಯೇ ಇಡ್ಲಿ ಬ್ಯಾಟರೆಲ್ಲ ರೆಡಿ ಮಾಡಿ ಎತ್ತಿಟ್ಟಿದ್ದೆ. ತುಂಬ ಅಂದರೆ ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬಂದಿತ್ತು ಇಡ್ಲಿ ಅಂತೂ. ಲಡ್ಡುಗಂತೂ ಫೇವ್ರೇಟ್ ಇಡ್ಲಿ, ಹಾಗಾಗಿ ಈ ಥರ ಜಾಸ್ತಿ ಮಾಡ್ತಾ ಇರ್ತೀನಿ ರೈಸ್ ಐಟಮ್ಗಿಂತನೂ ಕೂಡ. ಹಾಗೆ ಇಡ್ಲಿ ಸೆಟ್ ತೊಗೊಂಡು ಬಂದಿದ್ನಲ್ಲ, ಇದು ನನಗಂತೂ ತುಂಬಾ ಯೂಸ್ ಅಂತ ಅನ್ನಿಸ್ತು. ಯಾಕೆಂತಂದರೆ ತುಂಬಾ ಚೆನ್ನಾಗಿ ಇಡ್ಲಿ ಬರ್ತಾ ಇದ್ದಾವೆ. ಇಡ್ಲಿ ಒಂದು ಕಡೆ ಬೇಯೋದಕ್ಕೆ ಇಡೋ ಅಷ್ಟರಲ್ಲಿ ಒಂದು ಕಡೆ ಚಟ್ನಿ ಮಾಡಿಕೊಂಡೆ. ಹಾಗೆ ಸ್ವಲ್ಪ ತಿಳಿ ಸಾಂಬಾರು ಮಾಡಿದೆ. ತಿಂಡಿ ಅಂತೂ ರೆಡಿ ಆಯಿತು. ತುಂಬಾ ಚೆನ್ನಾಗಿತ್ತು ಸಾಂಬಾರು, ಇಡ್ಲಿ, ಚಟ್ನಿ ಹಾಗೆ ಸ್ವೀಟು. ಆ ಸ್ವೀಟ್ ಹೇಳ್ತಾ ಇದ್ದೀನಿ ಮತ್ತೆ ಟ್ರೈ ಮಾಡಿ ಅಂತ, ಅಷ್ಟು ಚೆನ್ನಾಗಿರುತ್ತೆ. ಇಲ್ಲಿ ನನ್ನ ಒಂದು ಮಗಳು ಕೂಡ ತೋರ್ಸೋದಕ್ಕೆ ಬರ್ತಾ ಇದ್ದಾಳೆ, ಇಡ್ಲಿ ಚೆನ್ನಾಗಿದೆ ಮಮ್ಮಿ, ನಂಗೆ ಇಷ್ಟ ಆಯಿತು ಅಂತ. ಪುಟ್ಟಾಣಿ ಕೈ ಬರ್ತಾಯಿದೆ, ನೋಡ್ಬೋದು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಖಾರ ಖಾರವಾಗಿ ಕಡಲೆಬೀಜ ಚಟ್ನಿ ಮಾಡಿದರೆ ಇಡ್ಲಿ ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ. ಚಟ್ನಿ ಕೂಡ ಚೆನ್ನಾಗಿತ್ತು. ರೆಸಿಪಿ ಒಂದು ಸಲ ಶೇರ್ ಮಾಡಿದ್ದೆ, ಹಾಗಾಗಿ ಮತ್ತೆ ಯಾವ ರೀತಿಯಾಗಿ ನಾನು ಚಟ್ನಿ ಮಾಡ್ತೀನಿ ಅಂತ ಶೇರ್ ಮಾಡಲಿಲ್ಲ. ತುಂಬ ಚೆನ್ನಾಗಿ ಬಂದಿತ್ತು. ತಿಂಡಿ ಎಲ್ಲ ಆದಮೇಲೆ ಬೆಳಗ್ಗೆನೇ ಒಂದು ಸಲ ಎಲ್ಲ ಕಸ ಗುಡಿಸಿ ಹೋಗಿರ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಎಲ್ಲರೂ ಕೂಡ ಹಳ್ಳಿ ಕಡೆ ಮಿಸ್ ಇಲ್ಲದೆ ಎಲ್ಲರೂ ಕಸ ಗುಡಿಸ್ತಾರಲ್ವ, ಅದೇ ರೀತಿಯಾಗಿ ನಾನು ಕಸ ಗುಡಿದು ಎಲ್ಲ ಹೋಗಿದ್ದೆ. ಆದರೆ ನಾನಿವಾಗ ವಾಪಸ್ ತಿಂಡಿ ಮಾಡಿ ಒಳಗೆ ಬರೋ ಅಷ್ಟರಲ್ಲಿ ಮನೆ ಅದೇ ರೀತಿಯಾಗಿ ಕಾಣಿಸ್ತಾ ಇದೆ. ಇದು ನನ್ನ ಮಗಳು ಕೆಲಸ, ಲಡ್ಡು ಕೆಲಸ ಇದು. ಎಷ್ಟೇ ಕ್ಲೀನ್ ಮಾಡಿದ್ರೂ ಖಂಡಿತವಾಗಿಯೂ ಮನೆ ಯಾವಾಗಲೂ ಕ್ಲೀನಾಗಿ ಇರೋದೇ ಇಲ್ಲ. ಒಂದು ಕಡೆಯಿಂದ ಅರುತ್ತಾನೆ ಇರ್ತಾರೆ, ತೆಗಿತಾನೆ ಇರ್ತಾರೆ. ನಾನು ಅದನ್ನು ವಾಪಸ್ ಮತ್ತೆ ಜೋಡಿಸೋದು. ಈಗ ತಿಂಡಿ ಮಾಡಿ ನೆಲ ಒರೆಸೋಣ ಅಂತ ಬಂದರೆ ಮನೆ ಅದೇ ರೀತಿಯಾಗಿ ಕಾಣಿಸ್ತಾ ಇತ್ತು. ಎಲ್ಲ ತೆಗೆದಿಡ್ತಾ ಇದ್ದೀನಿ. ನನ್ನ ಮಗಳು ಬ್ಯಾಗ್ ಬೇಕೇ ಬೇಕಂತ ಮತ್ತೆ ಆಟ ಮಾಡಿ ತೊಗೊಂಡಿದ್ದು. ಬೆಳಗ್ಗೆ ಮಾರ್ನಿಂಗ್ ರೊಟೀನ್ ಯಾವ ರೀತಿ ಆಗಿರುತ್ತೆ ಅಂತ ಅಂದರೆ ನಮಗೊಂಥರ ರೋಬೋಟ್ ಥರ ಅನ್ನಿಸ್ತಾ ಇರುತ್ತೆ. ಎಷ್ಟು ಕೆಲಸ ಮಾಡಿದ್ರೂ ಮುಗಿಯೋದೇ ಇಲ್ಲ, ಎಷ್ಟು ಮಾಡಿದ್ರೂ ಇನ್ನೂ ಬಾಕಿ ಕಾಣಿಸ್ತಾನೆ ಇರುತ್ತೆ, ಕೆಲಸ ಅಂತೂ ಕಾಣಿಸ್ತಾನೆ ಇರುತ್ತೆ. ಹಾಗಾಗಿ ಈ ಕಡೆ ತಿಂಡಿಗೆಲ್ಲ ಆದಮೇಲೆ ನೆಲ ಒರೆಸ್ತೀನಿ, ಆವಾಗ ಮನೆ ಪೂರ್ತಿಯಾಗಿ ಕ್ಲೀನಾಗೇ ಇರುತ್ತೆ ಅಂತ.
ಎಲ್ಲ ಕಸ ಎಲ್ಲ ಗುಡಿಸಿ ಈಗ ನೆಲ ಒರೆಸ್ತೀನಿ. ಮತ್ತು ನನಗೆ ಅದೇ ಬೇಕು ಇದೇ ಬೇಕು ಅಂತ ನೋಡ್ಬೋದು ಅಲ್ಲಿ ಕುತ್ಕೊಂಡು ಎಷ್ಟು ಹಠ ಮಾಡ್ತಾ ಇದ್ದಾಳೆ ಅಂತ. ಒಂದೊಂದು ಸಲ ಸುಮ್ಮನೆ ಅವಳ ಪಾಡಿಗೆ ಅವಳು ಆಟ ಆಡ್ತಾಳೆ, ಒಂದೊಂದು ಸಲ ಸಿಕ್ಕಾಪಟ್ಟೆ ಹಠ ಮಾಡ್ತಾಳೆ. ಅವಳನ್ನ ಸುಧಾರಿಸ್ಕೊಂಡು ನನ್ನ ಕೆಲಸ ನಾನು ಮಾಡ್ಕೊಳ್ಳೋದು. ಏನೋ ಸ್ಕೆಚ್ ಪೆನ್ ಏನೋ ಕಾಣಿಸ್ತಾ ಇಲ್ಲ ಅಂತ ಹಠ ಮಾಡ್ತಾಯಿರೋದು, ಹುಡುಕೊಡು ನನಗೆ ಇವಾಗ ಬರೆಯೋದಕ್ಕೆ ಸ್ಕೆಚ್ ಪೆನ್ ಇಲ್ಲ ಅಂತ. ಅವಳು ಬ್ಯಾಗಲ್ಲೇ ಇದೆ, ಅವಳು ಕಣ್ಬಿಟ್ಟು ನೋಡ್ತಾ ಇಲ್ಲ ಅಷ್ಟೇ. ತಕ್ಕೊಟ್ಟ ಮೇಲೆ ಸರಿ ಹೋದ್ಲು. ಅವಳ ಪಾಡಿಗೆ ಅವಳು ಆಟ ಆಡಿಕೊಂಡು ಏನೇನೋ ಬರ್ಕೊಂಡು ಕೂತಿದ್ಲು. ಅವಳನ್ನ ಮಾತಾಡಿಸ್ಕೊಂಡು ಅವಳು ಏನು ಹೇಳ್ತಾಳೆ ಅದಕ್ಕೆ ನಾನು ಕೂಡ ಮಾತಾಡಿ ಈ ಕಡೆ ಕ್ಲೀನಿಂಗ್ ಕೂಡ ನಡೀತಾ ಇದೆ. ಎಷ್ಟೇ ಕ್ಲೀನ್ ಮಾಡಿ ನೆಲ ಒರೆಸಿ ಹೋಗಿ ಅರ್ಧ ಗಂಟೆ ಬಿಟ್ಟು ಬಂದರೆ ವಾಪಸ್ ಮತ್ತೆ ಅದೇ ರೀತಿಯಾಗಿ ಕಾಣಿಸ್ತಾ ಇರುತ್ತೆ. ನಾನು ಒಂದೊಂದು ಸಲ ಅವರು ಟಾಯ್ಸ್ ಎಲ್ಲ ಅರ್ವಿ ಬಿಟ್ಟಿರ್ತಾರಲ್ಲ, ಅದನ್ನು ವಾಪಸ್ ಮತ್ತೆ ಅವ್ರ ಹತ್ರನೇ ಆ ಜಾಗಕ್ಕೆ ಎತ್ತಿಡಿಸ್ತೀನಿ. ಆದರೆ ಪ್ರತಿ ಸಲನೂ ಕೂಡ ಮಾತು ಕೇಳೋದಿಲ್ಲ, ತರಲೆ ಮಾಡ್ತಾ ಇರ್ತಾಳೆ. ಒಂದೊಂದು ಸಲ ಅಂತೂ ತುಂಬ ಚೆನ್ನಾಗಿ ಅವಳು ಏನೇನು ಅರ್ವಿರ್ತಾಳೆ ಟಾಯ್ಸ್ ಎಲ್ಲ ಒಂದು ಕಡೆ ಮತ್ತೆ ತುಂಬಿ ಎತ್ತಿಡ್ತಾ ಇರ್ತಾಳೆ. ಪ್ರತಿದಿನ ಇದೇ ರೀತಿಯಾಗಿರುತ್ತೆ ನನ್ನ ಮಾರ್ನಿಂಗ್ ರೊಟೀನ್. ಪ್ರತಿದಿನ ಇದೇ ಕೆಲಸ, ಕಸ ಗುಡಿಸೋದು, ನೆಲ ಒರೆಸೋದು, ಅವ್ರು ಅರ್ವೋದು, ಅವ್ರ ಕೆಲೆ ಮತ್ತೆ ಅದನ್ನು ತೆಗ್ಸಿಡೋದಕ್ಕೆ ಟ್ರೈ ಮಾಡೋದು, ಮತ್ತೆ ನಾನು ತೆಗೆದಿಡೋದು, ಅಡುಗೆ ತಿಂಡಿ ಮಾಡೋದು, ಪಾತ್ರೆ ತೊಳೆಯೋದು, ಅವ್ರನ್ನ ರೆಡಿ ಮಾಡೋದು, ಅವ್ರಿಗೆ ಹೋಮ್ವರ್ಕ್ ಬರ್ಸೋದು, ಆಟ ಆಡಿಸೋದು, ಇಷ್ಟೇ ಆಯಿತು ನನ್ನ ರೊಟೀನ್. ಪ್ರತಿದಿನ ಇದೇ ರೀತಿಯಾಗಿರುತ್ತೆ. ಒಂಥರ ಚೆನ್ನಾಗಿರುತ್ತೆ ಅವ್ರ ಜೊತೆ ಆಟ ಆಡ್ಕೊಂಡು ಕೆಲಸ ಎಲ್ಲ ಮಾಡೋದು. ಆದರೆ ಒಂದೊಂದು ಸಲ ಸಿಕ್ಕಾಪಟ್ಟೆ ಹಠ ಮಾಡಿದಾಗ ಕೆಲಸ ಜಾಸ್ತಿ ಅಂತ ಅನ್ನಿಸ್ದಾಗ ನಮಗೂ ಕೂಡ ಸ್ವಲ್ಪ ಸ್ಟ್ರೆಸ್ ಅಂತ ಅನಿಸುತ್ತೆ, ಅಷ್ಟು ತಲೆ ತಿಂತಾ ಇರ್ತಾರೆ. ಹಾಗೆ ನನಗೆ ಮನೆ ಯಾವಾಗಲೂ ಕ್ಲೀನಾಗಿರಬೇಕು ಅಂತ ಇಷ್ಟ. ಅದೇ ರೀತಿಯಾಗಿ ನಾನು ಕೂಡ ಕಷ್ಟಪಟ್ಟು ಎಲ್ಲದನ್ನು ಕ್ಲೀನ್ ಮಾಡ್ತೀನಿ, ಆದರೆ ಯಾವುದು ಕೂಡ ಕ್ಲೀನಾಗಿರೋದಿಲ್ಲ. ಹಾಗಾಗಿ ಬೇಜಾರಾಗ್ತಾ ಇರುತ್ತೆ ಅಷ್ಟೇ, ಇಷ್ಟೆಲ್ಲ ಮಾಡಿದ್ರೂ ಅರುತ್ತಾ ಇರ್ತೀರಾ ಅಂತ. ಸ್ನಾನ ಆಯ್ತಾ ಬಬ್ಬಿ? ಹಾಂ, ತೋಟಕ್ಕೆ ಹೋಗಿ ಬರ್ತೀನಿ, ಒಳಗಿರೋ ಒಳಗೆ ಹೋಗು, ಬೇಗ ಹೋಗಿ ಬೇಗ ಬರ್ತೀನಿ, ಅಕ್ಕ ಇರ್ತಾಳೆ. ತಲೆ ಒರೆಸು, ತಲೆಯಲ್ಲಿ ನೀರಿತೆ, ಈ ಕಡೆ ಒರೆಸು, ಚೆನ್ನಾಗಿ ಒರೆಸು. ಹೂ ಬೇಕಾ ನಿಂಗೆ? ಹೂ ಮುಡ್ಕಂತೀಯಾ? ಹಾಂ, ಮಾತಾಡುವ, ಹೂ ಬೇಕಾ? ಲಡ್ಡು, ತೋಟಕ್ಕೆ ಹೋಗಿ ಬರ್ತೀನಿ. ಹಾಂ, ಅಲ್ಲಿ ದ್ರಾಕ್ಷಿ ಐತೆ, ರಾಗಪ್ಪ ಮುಂದೆ ಎಡೆ ಮಾಡಿಟ್ಟಿರೋದು ದ್ರಾಕ್ಷಿ ಐತೆ, ನೈವೇದ್ಯಕ್ಕೆ ಇಟ್ಟಿರೋದು. ಹೋಗುವ, ತಗೊಂತೀನಿ ಹೋಗುವ. ಲಡ್ಡು ಹೋಗು, ತಿನ್ನೋಗು. ತೋಟಕ್ಕೆ ಹೋಗಿ ಬರ್ತೀನಿ, ಬಾಯ್ ಮಾಡು, ಬಾಯ್. ನಂತರ ಲಡ್ಡು ಎಲ್ಲ ಸ್ನಾನ ಮಾಡಿಸಿ ಎಲ್ಲ ಆಯಿತು. ಇವಾಗ ತೋಟಕ್ಕೆ ಬಂದಿದ್ದೀನಿ ಹಸುಗಳನ್ನ ಕಟ್ಟಿ ಹೋಗೋದಕ್ಕೆ ಅಂತ. ಸ್ವಲ್ಪ ಹೊತ್ತು ಮೇಯ್ತಾ ಇದ್ದು, ಹಾಗಾಗಿ ಮೇಯೋದಕ್ಕೆ ಕಟ್ಟಿದ್ದೀನಿ. ಹಾಗೆ ಅವ್ರ ಅಕ್ಕ ಇದ್ದರು, ಹಾಗಾಗಿ ಒಂದು ಹಾಫ್ ಆನ್ ಅವರ್ ಲೇಟಾಗಿ ಹೋದರೂ ನಡೆಯುತ್ತೆ ಅಂತ ಬಂದೆ. ನನ್ನ ಹಸ್ಬೆಂಡ್ ಇನ್ನೂ ಬಂದಿರಲಿಲ್ಲ, ಅವ್ರು ಬಂದ ಮೇಲೆ ಸರಿ ಹೋಗುತ್ತೆ, ಅವ್ರು ಬಂದು ಹೊಡ್ಕೊಂಡು ಹೋಗ್ತಾರೆ, ಇಲ್ಲ ಅಂತಂದರೆ ನಾನೇ ಬಂದು ಹೊಡ್ಕೊಂಡು ಹೋಗ್ತೀನಿ. ಎಲ್ಲದನ್ನು ಇಬ್ಬರೇ ನಿಭಾಯಿಸಬೇಕು. ಈ ಕೆಲಸ ನಾನೇ ಮಾಡ್ಬೇಕು ನೀನೇ ಮಾಡ್ಬೇಕಂತೇನಿಲ್ಲ. ಅವ್ರೊಂದು ಸಲ ಬಂದಿಲ್ಲ ಅಂತ ಅಂದ್ರೂ ಕೂಡ ನಾನು ಬಂದು ಹಸುಗಳನ್ನ ಮೇಯಿಸಿ ಹೊಡ್ಕೊಂಡು ಹೋಗ್ತೀನಿ. ನಾನು ದಿನಕ್ಕೆ ಒಂದೊಂದು ದಿನ ಒಂದು ಸಲ ಬರ್ತೀನಿ, ಒಂದೊಂದು ದಿನ ಅಂತೂ 2-3 ಸಲ ಬರ್ತೀನಿ, ಆ ರೀತಿಯಾಗಿರುತ್ತೆ. ಸ್ವಲ್ಪ ಹೊತ್ತು ಮೇಯ್ತಾ ಇದ್ವಲ್ಲ, ಹಾಗಾಗಿ ನಿಂತಿದ್ದೆ. ಹಾಗೆ ಟೈಮ್ ಅಂತೂ ಹೇಗೆ ಹೋಗ್ತಾ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಲಡ್ಡು ಜೊತೆಗಿದ್ರಂತೂ ಬೆಳಗ್ಗೆಯಿಂದ ಸಂಜೆ ಆಗೋದೇ ಗೊತ್ತಾಗಲಿಲ್ಲ. ಬೆಳಗ್ಗೆಯಿಂದ ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಮಧ್ಯೆ ಮಧ್ಯೆ ಒಂದೊಂದು ಕ್ಲಿಪ್ ತೊಗೊಂಡೆ ಅಷ್ಟೇ. ಪ್ರತಿದಿನ ಅಂತೂ ಎಲ್ಲದನ್ನು ಶೇರ್ ಮಾಡೋದಕ್ಕಾಗೋದಿಲ್ಲ. ಸಂಜೆ ಆಯಿತು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ನೇಚರ್ ಅಂತೂ. ನಿಮ್ಮ ಜೊತೆ ಅದೊಂದು ವೀಡಿಯೋ ಕ್ಲಿಪ್ಪನ್ನು ತೊಗೊಂಡೆ. ಹಾಗೆ ಸಂಜೆ ಮನೆಗೆ ಬಂದು ಹಾಲು ಕರೆದು ಡೈರಿಗೆ ಹಾಲು ಹಾಕಿ ಕಾಫಿ ಇಟ್ಟು ದೇವ್ರ ಪೂಜೆ ಮಾಡಿ ಎಲ್ಲದೂ ಕೂಡ ಆಯಿತು. ಮಕ್ಕಳು ಪಾನಿಪುರಿ ಮಾಡ್ಕೊಡ್ತೀಯ ಮಮ್ಮಿ ಅಂತ, ಗೋಲ್ಗೊಪ್ಪ ಮಾಡೋಣ ಅಂತ ಇವಾಗ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಒಬ್ಬರು ವ್ಯೂವರ್ ಕಮೆಂಟ್ ಹಾಕಿದ್ರು, ಸಿಂಪಲ್ ಆಗಿದ್ರೂ ಪರವಾಗಿಲ್ಲ, ನೀವು ಯಾವ ರೀತಿಯಾಗಿ ಮಾಡ್ತೀರಾ ಶೇರ್ ಮಾಡಿ ಅಂತ. ಹಾಗಾಗಿ ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಇವಾಗ ಪಾನಿ ಮಾಡ್ಕೊಳ್ತಾ ಇದ್ದೀನಿ. ಹುಣಸೆಹಣ್ಣಿನ ರಸ ಕೂಡ ಕೊನೆಯದಾಗಿ ಬಿಡಬಹುದು, ಅಥವಾ ಹುಣಸೆಹಣ್ಣ ತೊಳೆದು ಡೈರೆಕ್ಟಾಗಿ ಹಾಕಿ ಕೂಡ ರುಬ್ಬಿ ಮಾಡಬಹುದು. ತುಂಬ ಟೇಸ್ಟಿ ಆಗಿರುತ್ತೆ. ಹಾಗೆ ಕೆಲವರಿಗೆ ಆರ್ಟಿಫಿಷಿಯಲ್ ಟೇಸ್ಟ್ ಪೌಡ್ರ್ ಆಗಲಿ ಯಾವುದನ್ನು ಹಾಕಿದರೆ ಇಷ್ಟ ಆಗೋದಿಲ್ಲ ಟೇಸ್ಟಿಂಗ್ ಪೌಡರ್ಗಳನ್ನು ಹಾಕೋದಕ್ಕೆ. ಹಾಗಾಗಿ ಅಂಥವರು ಮನೇಲೇ ಏನಿರುತ್ತೆ ಅದರಲ್ಲೇ ಟೇಸ್ಟಿಯಾಗಿ ಮಾಡ್ಕೊಳ್ಬಹುದು. ನನಗೆ ಗೋಲ್ಗಪ್ಪ ಅಂತೂ ನಾನು ಹೊರಗಡೆ ತಿನ್ನೋದು ತುಂಬಾ ಕಡಿಮೆ. ಯಾವ್ಯಾವ ರೀತಿಯಾಗಿ ಮಾಡಿರ್ತಾರಂತ ನನಗೆ ಅಷ್ಟು ಇಷ್ಟ ಆಗೋದಿಲ್ಲ. ಹಾಗಾಗಿ ನಮಗೆ ಯಾವಾಗ ತಿನ್ನಬೇಕು ಅಂತ ಅನಿಸುತ್ತೆ ಮನೇಲೇ ಆವಾಗ ಗೋಲ್ಗಪ್ಪನ ರೆಡಿ ಮಾಡ್ಕೊಳ್ತೀನಿ. ಈ ಕಡೆ ಆಲೂಗೆಡ್ಡೆ ಬಟಾಣಿ ಎಲ್ಲ ಬೇಯಿಸಿ ಎತ್ತಿಟ್ಕೊಂಡಿದ್ದೆ, ಅದನ್ನು ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಟ್ರಸ್ಟ್ ಮೀ, ತುಂಬಾ ಚೆನ್ನಾಗಿತ್ತು. ಈ ರೀತಿ ಸಿಂಪಲಾಗಿ ಮಾಡಿದರೂ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಹೊರಗಡೆ ತಿಂತೀವಲ್ಲ ಆ ಟೇಸ್ಟಿಗೆ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಅದಕ್ಕೆ ಬಟಾಣಿ ಹಾಕ್ತಾಯಿದ್ದೀನಿ, ಈರುಳ್ಳಿಯನ್ನು ಸಣ್ಣದಾಗಿ ಪೀಸ್ ಮಾಡಿ ಹಾಕ್ತಾಯಿದ್ದೀನಿ, ಆ ಕೊತ್ತಂಬರಿ, ಹಾಗೆ ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ, ಹಾಗೆ ಸ್ವಲ್ಪ ರುಚಿಗೆ ಬೇಕಾಗುವಷ್ಟು ಉಪ್ಪು. ಆಲೂಗೆಡ್ಡೆ ಬೇಯಿಸಬೇಕಾದ್ರೇ ಉಪ್ಪನ್ನು ಹಾಕಿದ್ದೆ. ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಡ್ತೀನಿ. ಸ್ಟಫಿಂಗ್ ರೆಡಿ ಆಗುತ್ತೆ, ಆಲೂ ಸ್ಟಫಿಂಗ್. ಈ ಕಡೆ ಪೂರಿ ಕರೆದಿಟ್ಕೊಂಡ್ರೆ ರೆಡಿ ಆಯಿತು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ನಂತರ ಎಲ್ಲ ಆದ ಊಟ ಎಲ್ಲ ಮುಗಿಸಿ ಇವಾಗ ರೇಷನ್ ತರಿಸಿದ್ದೆ. ಹಾಗಾಗಿ ಎಲ್ಲದನ್ನು ಇವಾಗ ಬಾಕ್ಸ್ಗಳನ್ನೆಲ್ಲ ತೊಳೆದಿಟ್ಟಿದ್ದೀನಿ. ಡ್ರೈ ಆದಮೇಲೆ ರೇಷನನ್ನು ಅದಕ್ಕೆ ತುಂಬಿಡಬೇಕು. ಹಾಗೆ ಮನೇಲಿ ಸ್ವಲ್ಪ ಇತ್ತು, ಹೋದ ಸಲ ತರಿಸಿದ್ದೆ ಉಳ್ಕೊಂಡಿತ್ತು. ಯಾವ್ದು ಇತ್ತು ಎಲ್ಲ ನೋಡಿಕೊಂಡು ಫಸ್ಟು ಒಡೆದಿಟ್ಟಿರ್ತೀವಲ್ಲ ಪ್ಯಾಕೆಟು, ಅದನ್ನು ಫಸ್ಟು ಖಾಲಿ ಮಾಡೋದು, ಹೊಸ ಪ್ಯಾಕೆಟನ್ನು ನಂತರ ಬಳಸೋದು. ಆ ರೀತಿಯಾಗಿ ನೋಡಿಕೊಂಡು ಯಾವುದನ್ನು ವೇಸ್ಟ್ ಮಾಡ್ದಲೇ ಇರೋ ರೀತಿಯಾಗಿ ಯೂಸ್ ಮಾಡೋದು. ಇವತ್ತು ಎಷ್ಟೊತ್ತಾದ್ರೂ ಕೆಲಸ ಎಲ್ಲ ಮುಗಿಸ್ಬೇಕು ಅಂತ ಇದೆ. ಯಾಕೆಂತಂದರೆ ಸೀಟೆಲ್ಲ ಹಿಟ್ಟುಗಳನ್ನೆಲ್ಲ ಮಾಡಿಸಿಟ್ಟಿದ್ದೀನಿ, ಎಲ್ಲದನ್ನು ಕೂಡ ಜರಡಿ ಹಿಡಿದು ಬಾಕ್ಸಿಗೆ ಹಾಕ್ಕೊಳ್ಬೇಕು. ಹಾಗೆ ನಾನು ರವೆ ತರಿಸ್ದಾಗ್ಲೇ ಹುರಿದ್ಬಿಟ್ಟು ಅದು ತಣ್ಣಗಾದ್ಮೇಲೆ ಬಾಕ್ಸಿಗೆ ಹಾಕ್ಕೊಳ್ತೀನಿ. ನಂತರ ಉಪ್ಪಿಟ್ಟು ಮಾಡೋದಕ್ಕೆ ಬೇಗ ಆಗುತ್ತೆ. ರವೆ ಜಾಸ್ತಿ ದಿನ ಇಟ್ಟರೂ ಕೂಡ ಹುಳ ಆಗೋದಿಲ್ಲ ಅಂತ ಎಲ್ಲ ಕೆಲಸ ಮುಗಿಸಿ ಹಸಿಟ್ಟನ್ನೆಲ್ಲ ಜರಡಿಗೆ ಹಿಡಿದು ಬಾಕ್ಸ್ಗಳನ್ನೆಲ್ಲ ತೊಳೆದು ರೇಷನ್ ತುಂಬಿ ಹಾಗೇ ಇಟ್ಟಿದ್ದೀನಿ, ಸಪ್ರೇಟಾಗಿ ಎತ್ತಿಟ್ಟಿಲ್ಲ, ಇನ್ನೂ ಅದ್ರ ಜಾಗಕ್ಕೆ ಜೋಡಿಸಿಲ್ಲ. ನಾಳೆ ಎಲ್ಲ ಕಿಚನ್ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನಂತರ ಕ್ಲೀನ್ ಮಾಡೋಣ ಅಂತ. ಆ ಲಡ್ಡು ಅವರಪ್ಪ ಸುಮ್ಮನೆ ಮಲಗಿರಲಿಲ್ಲ, ಮಲಗಿದ್ದೀನಿ ಅಂತ ಕಣ್ಣು ಮುಚ್ಕೊಂಡಿದ್ರು. ಅಪ್ಪ ಮಲಗಿದೆ ಅಂತ ತಿಳ್ಕೊಂಡು ಎಷ್ಟು ಮುದ್ದು ಮಾಡ್ತಾ ಇದ್ದಾಳೆ ನೋಡಿ. ಅವಳ ಆಟ ನೋಡೋದೇ ಒಂಥರ ಚಂದ. ವಾಯ್ಸ್ ಓವರ್ ಕೊಡಬೇಕಾದ್ರೆ ಲಡ್ಡುಗೆ ನಗು ಬರ್ತಾ ಇದೆ ಅದನ್ನು ನೋಡಿ. ಪಾಪ ನೀನಪ್ಪ, ನೀನು ಪಾಪ ಅಂತ ಹೇಳಿ ಮುದ್ದು ಮಾಡಿ ಮಲಗಿಸ್ತಾ ಇದ್ಲು. ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಅದೊಂದು ವಿಡಿಯೋ ಕ್ಲಿಪ್ ನಿಮ್ಮ ಜೊತೆ ಶೇರ್ ಮಾಡಿದೆ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.